Hi, shalom. ನಿಮಗೆ ಸಮಾಧಾನವಾಗಲಿ. ದೇವರು ನಿಮ್ಮ ಸಂಗಡವಿದ್ದು ನಿಮ್ಮನ್ನು ಆಶೀರ್ವದಿಸಿ ನಿಮ್ಮನ್ನು ಮುನ್ನಡೆಸಲಿ. ನೀವು ನೋಡ್ತಾ ಇದ್ದೀರಾ ishmamedia. ಬನ್ನಿ, ಈ ದಿನ ಒಂದು ವಿಷಯವನ್ನ ಧ್ಯಾನಿಸಿಕೊಳ್ಳೋಣ. ಪ್ರಿಯ ದೇವ ಮಕ್ಕಳೇ, ಇಂದು ನಿಮ್ಮ ಮಧ್ಯದಲ್ಲಿ ನಾವು ಬಂದದಕ್ಕಾಗಿ ನಾವು ದೇವರಿಗೆ ಕೋಟಿ ಕೋಟಿ ಸ್ತೋತ್ರಗಳನ್ನ ಸಲ್ಲಿಸುವರಾಗಿದ್ದೇವೆ. ಎಲ್ಲ ಆತನ ಬಲ, ಎಲ್ಲ ಆತನ ಕೃಪೆ, ಎಲ್ಲ ಆತನ ದಯೆ ಆಗಿರೋದ್ರಿಂದ ಆತನು ನಿಮ್ಮನ್ನ ಪ್ರೀತಿಸಿ ಮತ್ತೊಂದಾವರ್ತಿ ನಿಮ್ಮ ಮಧ್ಯದಲ್ಲಿ ನಿಲ್ಲುವಂತೆ, ನಿಮ್ಮ ಮುಂದೆ ನಿಲ್ಲುವಂತೆ ನಮ್ಮನ್ನ ಸಮರ್ಥರನ್ನಾಗಿ ದೇವರು ಮಾಡಿದ್ದಾನೆ. ಹಾಗಾಗಿ ಸಕಲ ಘನ ಮಾನ ಮಹಿಮೆ ಆತನೊಬ್ಬನಿಗೆ ಸಲ್ಲತಕ್ಕದ್ದು ಆಗಿರಲಿ. ಪ್ರಿಯ ದೇವ ಮಕ್ಕಳೇ, ನಮ್ಮ ಬೈಬಲನ್ನ ದಾನಿಯೇಲನ ಗ್ರಂಥ 2ನೇ ಅಧ್ಯಾಯಕ್ಕೆ ತಿರುಗಿಸಬೇಕೆಂಬುದಾಗಿ ಪ್ರೀತಿಯಿಂದ ಮನವಿ ಮಾಡುವವನಾಗಿದ್ದೇನೆ. ದಾನಿಯೇಲನ ಗ್ರಂಥ 2ನೇ ಅಧ್ಯಾಯದಲ್ಲಿ ಅರಸನಾದಂಥ ನೆಬೂಕದ್ನೆಚ್ಚರನಿಗೆ ಒಂದು ಕನಸು ಬೀಳ್ತದೆ. ಆ ಕನಸು ಬಹಳ ಕಳವಳವನ್ನು ಅವನಿಗೆ ಹುಟ್ಟಿಸಿದ್ರಿಂದ ಅವನೇನ್ ಮಾಡ್ತಾನಪ್ಪ ಅಂತ ಹೇಳಿದ್ರೆ, ಕಸ್ದೀಯರ ಅಥವಾ ಅಂದಿನ ಬಾಬೆಲ್ ಸಂಸ್ಥಾನದ ಎಲ್ಲಾ ಜ್ಞಾನಿಗಳನ್ನ, ಮಾಟಗಾರರನ್ನ, ಜ್ಯೋತಿಷಿಗಳನ್ನ ಮತ್ತು ಮಂತ್ರಗಾರರನ್ನ ಅವನೇನ್ ಮಾಡ್ತಾನೆ, ಕರೆಸ್ತಾನೆ. ಕರೆಸಿ ಅವನು ಹೀಗೆ ಹೇಳ್ತಾನೆ, ನಾನು ರಾತ್ರಿ ಒಂದು ಕನಸನ್ನ ಕಂಡೆ, ಆ ಕನಸು ನನ್ನ ಬಹಳ ಕಳವಳಗೊಳಿಸ್ಬಿಟ್ಟಿದೆ. ಆ ಕನಸನ್ನ ನೀವು ಹೇಳಿ ನನಗೆ ಆ ಕನಸಿನ ಅರ್ಥವನ್ನ ತಿಳಿಸ್ಬೇಕು ಎಂಬುದಾಗಿ ಹೇಳ್ತಾರೆ. ಅದಾದ್ಮೇಲೆ ಆ ಜ್ಯೋತಿಷಿಗಳು, ಆ ಮಂತ್ರಗಾರರು, ಆ ಒಂದು ಮಾಟಗಾರರು ಮತ್ತು ಜ್ಞಾನಿಗಳು ಹೀಗೆ ಹೇಳ್ತಾರೆ, ಇಲ್ಲ ಅರಸನಾದಂಥ ನೆಬೂಕದ್ನೆಚ್ಚರನೇ, ನೀನು ಆ ಕನಸನ್ನ ಹೇಳು, ಆ ಕನಸನ್ನು ಹೇಳೋದಾದ್ರೆ ಅದರ ಅರ್ಥವನ್ನ ನಾವು ಬಿಡಿಸಿ ಹೇಳ್ತೇವೆ ಅಂತೇಳಿ ಅವರು ಹೇಳ್ತಾರೆ. ಆಗ ಅರಸನಾದ ನೆಬೂಕದ್ನೆಚ್ಚರನು ಹೇಳ್ತಾನೆ, ಇಲ್ಲ ಇಲ್ಲ ಇಲ್ಲ, ಆ ಕನಸನ್ನು ನೀವೇ ಹೇಳ್ಬೇಕು, ಆ ಕನಸಿನ ಅರ್ಥನೂ ನೀವೇ ಹೇಳ್ಬೇಕು, ಆ ಕನಸನ್ನು ನೀವೇ ಹೇಳ್ಬೇಕು, ಆ ಕನಸಿನ ಅರ್ಥವನ್ನು ನೀವೇ ಹೇಳ್ಬೇಕು. ಯಾಕಂತ ಹೇಳಿದ್ರೆ ಆ ಕನಸನ್ನ ಅರಸನಾದಂತ ನೆಬೂಕದ್ನೆಚ್ಚರನು ಮರ್ತು ಬಿಟ್ಟಿರ್ತಾನೆ. ಆಗ ಅವ್ರು ಹೇಳ್ತಾರೆ, ಇಲ್ಲ, ನೀನ್ ಕನಸನ್ನ ಹೇಳದೆ ಹೋದ್ರೆ ನಾವು ಅರ್ಥ ಹೇಗೆ ಹೇಳಲಿಕ್ಕೆ ಸಾಧ್ಯ ಎಂಬುದಾಗಿ ಹೇಳ್ತಾರೆ. ನೋಡಿ, ಜಾಗ್ರತೆ ಕೇಳಿಸ್ಕೊಳ್ರಿ. ಅರಸನಾದ ನೆಬೂಕದ್ನೆಚ್ಚರನು ಹೀಗೆ ಹೇಳ್ತಾನೆ, ನೀವು ಕನಸನ್ನು ಹೇಳೋದಾದ್ರೆ ನಾನ್ ನಂಬ್ತೇನೆ, ನೀವು ಹೇಳುವಂತ ಉತ್ತರ ಸರಿಯಾಗಿರ್ತದೆ, ಮತ್ತೆ ಅದನ್ನ ಅರ್ಥ ಹೇಳೋದಿಕ್ಕೆ ನಿಮಗೆ ಸಾಮರ್ಥ್ಯ ಇದೆ ಅಂತ ಹೇಳಿ ನಾನು ನಂಬ್ತೇನೆ. ಆದ್ರಿಂದ ನೀವು ಕನಸನ್ನು ಹೇಳ್ರಿ, ಕನಸನ್ನು ಹೇಳಿ ಮತ್ತೆ ಅದರ ಅರ್ಥವನ್ನು ಹೇಳ್ರಿ. ಹಾಗೆ ನೀವು ಮಾಡೋದಾದ್ರೆ ನಿಮಗೆ ನಾನು ಸಕಲ ಬಹುಮಾನಗಳಿಂದ, ಸನ್ಮಾನಗಳಿಂದ ನಿಮ್ಮನ್ನು ಸನ್ಮಾನಿಸಿ ನಾನು ನಿಮ್ಮನ್ನು ಮುನ್ನಡೆಸ್ತೀನಿ. ಒಂದು ವೇಳೆ ನೀವು ಹೇಳದೆ ಹೋದ್ರೆ, ಒಂದು ವೇಳೆ ಆ ಕನಸನ್ನು, ಕನಸಿನ ಅರ್ಥವನ್ನು ನೀವು ಹೇಳದೆ ಹೋದ್ರೆ ನಿಮ್ಮನ್ನ ತುಂಡು ತುಂಡಾಗಿ ಕತ್ತರಿಸಿ ನಿಮ್ಮ ಮನೆಗಳನ್ನ ತಿಪ್ಪೆಗಳನ್ನಾಗಿ ಮಾಡ್ಬಿಡ್ತೇನೆ ಅಂತೇಳಿ ಆಜ್ಞೆ ಹೊರಡಿಸ್ಬಿಡ್ತಾನೆ. ಆಗ ಆ ಜ್ಯೋತಿಷಿಗಳು, ಆ ಜ್ಞಾನಿಗಳು, ಆ ಮಾಟಗಾರರು, ಆ ಮಂತ್ರಗಾರರು ಎಲ್ಲರೂ ಹೇಳ್ತಾರೆ, ಇದು ಹೇಗಾಗ್ಲಿಕ್ಕೆ ಸಾಧ್ಯ? ಯಾರು ಹೀಗೆ ಹೇಳಲಿಕ್ಕೆ ಸಾಧ್ಯವಿಲ್ಲ, ಯಾರು ಹೀಗೆ ನಮ್ಮ ನಡೆಸ್ಕೊಂಡಿಲ್ಲ, ನೀನ್ ಯಾಕೆ ಹೀಗೆ ಹೇಳ್ತೀಯ ಅಂತ ಹೇಳಿದಾಗ ಅರಸನಾದ ನೆಬೂಕದ್ನೆಚ್ಚರನು ಕೋಪಗೊಂಡು ಅವನು ಮರಣ ಶಾಸನವನ್ನ ಬರೆದು ಆಜ್ಞೆ ಹೊರಡಿಸ್ಬಿಡ್ತಾನೆ.
ಏನಂತೇಳಿ, ಎಲ್ಲ ಜ್ಞಾನಿಗಳನ್ನ, ಮಾಟಗಾರನ, ಮಂತ್ರಗಾರನ, ಜ್ಯೋತಿಷಿಗಳನ್ನ ಕೊಂದು ಹಾಕ್ಬೇಕಂತೇಳಿ. ಈಗ ಅಲ್ಲಿ ಎಲ್ಲರೂ ಇರ್ತಾರೆ, ಆದ್ರೆ ಒಬ್ಬನಿರೋದಿಲ್ಲ. ಅದು ಯಾರು ಗೊತ್ತಾ? ದಾನಿಯೇಲನು. ದಾನಿಯೇಲನು ಯಾಕೆ ಅಲ್ಲಿರ್ಬೇಕಾಗಿತ್ತಪ್ಪ ಅಂದ್ರೆ, ಅವನು ಈ ಜ್ಞಾನಿಗಳಲ್ಲಿ ಒಬ್ಬ ಜ್ಞಾನಿ ಆಗಿದ್ದ. ಹಾಗಾಗಿ ಅವನು ಅಲ್ಲಿರ್ಬೇಕಾದ್ದು ಬಹಳ ಪ್ರಾಮುಖ್ಯವಾಯಿತು. ಆದ್ರೆ ಅವನು ಅಲ್ಲಿರ್ಲಿಲ್ಲ. ಪ್ರಿಯ ದೇವ ಮಕ್ಕಳೇ, ಜಾಗ್ರತೆ ಕೇಳಿಸ್ಕೊಳ್ರಿ, ಬಹಳ ಜಾಗ್ರತೆ ಕೇಳಿಸ್ಕೊಳ್ರಿ. ಈಗ ಅಲ್ಲಿ ದಾನಿಯೇಲ್ ಇಲ್ಲದೆ ಹೋದಾಗ ದಾನಿಯೇಲ್ನಿಗೆ ವಿಷಯ ಗೊತ್ತಾಗ್ತದೆ ಏನಂತ ಹೇಳಿ, ಅರಸನ ಅಂತ ನೆಬೂಕದ್ನೆಚ್ಚರನು ಎಲ್ಲಾ ಜ್ಞಾನಿಗಳನ್ನ, ಜ್ಯೋತಿಷಿಗಳನ್ನ, ಮಂತ್ರಗಾರನ, ಮಾಟಗಾರನ ಕೊಲ್ಲೋದಿಕ್ಕೆ ಅಪ್ಪಣೆ ಕೊಟ್ಟಿದ್ದಾರೆ ಅಂತೇಳಿ. ಆಗ ಅವನು ಹೇಳ್ತಾನೆ, ಯಾರು ದಾನಿಯೇಲ್ ಹೇಳ್ತಾನೆ, ನನ್ಗೆ ಒಂದ್ ಸ್ವಲ್ಪ ಟೈಮ್ ಕೊಡಿ, ನಾನು ಅದಕ್ಕೆ ಉತ್ತರ ಕೊಡ್ತೇನೆ ಅಂತ ಹೇಳಿ ಟೈಮ್ ತಕೊಂಡೋಗಿ ಪ್ರಾರ್ಥನೆ ಮಾಡಿ ಅದಕ್ಕೆ ಉತ್ತರವನ್ನು ತಕೊಂಡೋಗಿ ಅರಸನ ಅಂತ ನೆಬೂಕದ್ನೆಚ್ಚರ್ ಮುಂದೆ ಹೇಳಿ ಮುಗಿಸ್ತಾನೆ. ಜಾಗ್ರತೆ ಕೇಳಿಸ್ಕೊಡ್ರಿ, ನಾನು ಹೇಳುವಂತ ವಿಷಯವನ್ನು ಜಾಗ್ರತೆ ಕೇಳಿಸ್ಕೊಡ್ರಿ, ನಾನು ಹೇಳುವಂತ ವಿಷಯವನ್ನ ಜಾಗ್ರತೆ ಕೇಳಿಸ್. ಮನುಷ್ಯ ಬಲದ ಮುಂದೆ ದೇವರ ಬಲವನ್ನ ತೋರಿಸುವವರು ಬೇಕಾಗಿದ್ದಾರೆ. ಪ್ರಿಯ ದೇವ ಮಗುವೆ, ನಾನೇನ್ ಹೇಳಲಿಕ್ಕೆ ಬರ್ತಾ ಇದ್ದೇನೆ, ಅರಸನಾದ ನೆಬೂಕದ್ನೆಚ್ಚರ್ ಮುಂದೆ ಇದ್ದಂತ ಜ್ಞಾನಿಗಳಾಗಿರ್ಬೋದು, ಜ್ಯೋತಿಷಿಗಳಾಗಿರ್ಬೋದು, ಮಾಟಗಾರರಾಗಿರ್ಬೋದು, ಮಂತ್ರಗಾರರಾಗಿರ್ಬೋದು, ಇವರೆಲ್ಲ ದೆವ್ವದ ಶಕ್ತಿ ಮತ್ತು ತಮ್ಮ ಸ್ವಂತ ಶಕ್ತಿಯಿಂದ ಅವರಲ್ಲಿ ನಿಂತ್ಕೊಂಡಿದ್ರು. ಈಗ ಸೈತಾನನ ಶಕ್ತಿ ಮತ್ತು ಸ್ವಶಕ್ತಿಯಿಂದ ಅವರಲ್ಲಿ ಇದ್ದಾಗ ಅವರಿಗೆ ಆ ದೆವ್ವದ ಶಕ್ತಿ ಗೊತ್ತಿತ್ತು, ಸ್ವಶಕ್ತಿನೂ ಗೊತ್ತಿತ್ತು. ಆದ್ರೆ ದೈವಿಕವಾದಂತ ಶಕ್ತಿ, ದೈವಿಕವಾದ ಬಲ ಗೊತ್ತಿರಲಿಲ್ಲ. ಆದ್ರೆ ಅಲ್ಲಿ ದೈವಿಕವಾದ ಬಲ ಪ್ರಕಟಿಸ್ಲಿಕ್ಕೆ ಒಬ್ಬರು ಬೇಕಾಗಿತ್ತು. ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ. ಆ ಕನಸನ್ನ ಕೊಟ್ಟವನು ದೇವರು, ಆ ಕನಸನ್ನ ತೋರಿಸಿದವನು ದೇವರು, ಆ ಕನಸನ್ನ ನೆರವೇರಿಸ್ತೀನಿ ಅಂತ ಹೇಳ್ದವನು ದೇವರು. ಆ ಕನಸಲ್ಲಿ ಏನಿತ್ತು ಕೇಳಿಸ್ಕೊಳ್ರಿ. ಅರಸನಾದ ನೆಬೂಕದ್ನೆಚ್ಚರ್ನಿಂದ ಹಿಡಿದು ಅಂತ್ಯಕ್ರಿಸ್ತನು ಬರುವ ತನಕ, ಅಂದ್ರೆ ಅರಸನಾದ ನೆಬೂಕದ್ನೆಚ್ಚರ್ನ ಕಾಲದ ನಂತರದಲ್ಲಿ ಬಾಬೆಲ್ ಸಂಸ್ಥಾನ ಬಂದಾದ್ಮೇಲೆ ಅವರ ನಂತರದಲ್ಲಿ ಪಾರಸಿಯ ಸಂಸ್ಥಾನ ಬರ್ತದೆ, ಅದರ ನಂತರದಲ್ಲಿ ಗ್ರೀಕ್ ಸಂಸ್ಥಾನ ಬರ್ತದೆ, ಅದರ ನಂತರದಲ್ಲಿ ರೋಮ್ ಸಂಸ್ಥಾನ ಬರ್ತದೆ, ಅದರ ನಂತರದಲ್ಲಿ ಅಂತ್ಯಕ್ರಿಸ್ತನ ಆಳ್ವಿಕೆ ಬರ್ತದೆ, ಅದರ ನಂತರದಲ್ಲಿ ಯೇಸು ಕ್ರಿಸ್ತನ ಆಳ್ವಿಕೆ ಭೂಲೋಕಕ್ಕೆ ಬರ್ತದೆ. ಅಂದ್ರೆ ಅಷ್ಟು ದೊಡ್ಡ ದರ್ಶನವನ್ನ ದೇವರೇನ್ ಮಾಡ್ತಾರೆ, ಅಲ್ಲಿ ತೋರಿಸ್ಬಿಡ್ತಾರೆ. ಈಗ ಅದನ್ನ ದೇವ್ರು ತೋರಿಸಿರೋದ್ರಿಂದ ಅಲ್ಲಿರುವಂತ ವ್ಯಕ್ತಿಗಳು, ಅಂದ್ರೆ ಜ್ಯೋತಿಷಿಗಳಾಗಿರ್ಬೋದು, ಜ್ಞಾನಿಗಳಾಗಿರ್ಬೋದು, ಮಾಟಗಾರರಾಗಿರ್ಬೋದು, ಮಂತ್ರಗಾರರಾಗಿರ್ಬೋದು, ಇವರೆಲ್ಲರೂ ಸಹ ಇವರೆಲ್ಲ ದೆವ್ವಗಳ ಮತ್ತು ಸೈತಾನ ಶಕ್ತಿಯಿಂದ ಮತ್ತು ಸ್ವಶಕ್ತಿಯಿಂದ, ಸ್ವಬಲದಿಂದ ಅವರಲ್ಲಿದ್ರು. ಅದನ್ನ ಅವ್ರಿಗೆ ತೋರ್ಸಕ್ಕಾಗಿಲ್ಲ. ಯಾವುದನ್ನ? ದೇವರು ತೋರಿಸಿದಂತ ಆ ಮಹಿಮೆಯ ದರ್ಶನವನ್ನ ಅದನ್ನ ಅರ್ಥೈಸ್ಲಿಕ್ಕೆ ಅವ್ರ ಕೈಲಿ ಆಗ್ಲಿಲ್ಲ. ಹಾಗಾದ್ರೆ ಅಂತ ಟೈಮಲ್ಲಿ ಒಬ್ಬರು ಬೇಕಾಗಿತ್ತು. ಯಾರಂದ್ರೆ ದಾನಿಯೇಲನು. ಏನಕ್ಕೆ ಬೇಕಾಗಿತ್ತು ಅಂದ್ರೆ, ಮಾನವ ಮತ್ತು ಸೈತಾನ ಶಕ್ತಿಯ ಮಧ್ಯದಲ್ಲಿ ದೇವರ ಬಲವನ್ನ ತೋರಿಸುವಂತ ಒಬ್ಬನು ಬೇಕಾಗಿತ್ತು. ಅದುವೇ ದಾನಿಯೇಲನಾಗಿದ್ದ. ಪ್ರಿಯ ದೇವ ಮಗುವೆ, ಇಂದು ನನ್ನ ವಾಕ್ಯದ ವಿಷಯ ಏನಾಗಿದೆ, ಇಂದು ಸಹ ಅಂತ ಒಬ್ಬ ದಾನಿಯೇಲ ಬೇಕಾಗಿದೆ. ಆ ದಾನಿಯೇಲ ನಮಗೆ ಬೇಕಾಗಿಲ್ಲ. ಇಂದು ಮಾನವ ಬಲದ ಮಧ್ಯದಲ್ಲಿ ದೈವಿಕ ಶಕ್ತಿಯನ್ನು ತೋರಿಸುವಂತವರು ಬೇಕಾಗಿದೆ. ಪ್ರಿಯ ದೇವ ಮಕ್ಕಳೇ, ನಮ್ಮೊಟ್ಟಿಗೆ ದೇವರಿದ್ದಾರೆ. ಆ ದೈವಿಕವಾದಂತ ಶಕ್ತಿ ನಮ್ಮೊಟ್ಟಿಗಿದೆ. ಆ ದೈವಿಕವಾದಂಥ ಬಲವನ್ನ, ದೇವರ ಬಲವನ್ನ ನಾವು ಲೋಕದಲ್ಲಿ ತೋರಿಸಬೇಕಾಗಿದೆ. ಹಾಗಾಗಿ ಇಂದು ದೇವರ ಎದುರು ನೋಡ್ತಾ ಇದ್ದಾನೆ. ಇಂದು ದೇವರಿಗೆ ಬೇಕಾಗಿದೆ ದೇವರ ಬಲವನ್ನ ತೋರಿಸುವಂತವರು. ಇವತ್ತು ತಮ್ಮ ಬಲವನ್ನು ತೋರಿಸುವಂತವರಿದ್ದಾರೆ, ಸೈತಾನ ಬಲವನ್ನು ತೋರಿಸುವಂತವರಿದ್ದಾರೆ, ಆಸ್ತಿಯ ಬಲವನ್ನು ತೋರಿಸುವಂತವರಿದ್ದಾರೆ, ಹಣದ ಬಲವನ್ನು ತೋರಿಸುವಂತವರಿದ್ದಾರೆ, ಅಧಿಕಾರದ ಬಲವನ್ನು ತೋರಿಸುವಂತವರಿದ್ದಾರೆ. ಆದರೆ ದೇವರ ಬಲವನ್ನು ತೋರಿಸುವಂತವರು ಬಹಳ ವಿರಳವಾಗಿದ್ದಾರೆ, ಬಹಳ ವಿರಳವಾಗಿದ್ದಾರೆ. ಪ್ರಿಯ ದೇವ ಮಗುವೇ, ಈ ವಾಕ್ಯ ಕೇಳಿಸ್ಕೊಳ್ಳುವಂತ ನೀನು ನಾನು ಆಗಿರ್ಬೋದು. ಇಂದು ನಮ್ಮಿಂದ ದೇವರ ಎದುರು ನೋಡ್ತಿರೋದೇನು ಗೊತ್ತಾ? ನೀನು ನನ್ನ ಬಲವನ್ನ ತೋರಿಸುವ ಮಗನು ಮಗಳು ಆಗ್ತೀಯೋ, ನೀನು ನನ್ನ ಬಲವನ್ನ ತೋರಿಸುವ ಮಗನು ಮಗಳು ಆಗ್ತೀಯೋ ಅಂತೇಳಿ ದೇವರು ಕೇಳ್ತಾ ಇದ್ದಾರೆ. ಪ್ರಿಯ ದೇವ ಮಗುವೇ, ದೇವರಿಗಾಗಿ ನಿಂತ್ಕೊಳ್ತೀಯಾ? ದೇವರ ಆಯುಧವಾಗಿ ಮಾರ್ಪಡ್ತೀಯಾ? ದೇವರ ಸ್ವರವಾಗಿ ಮಾರ್ಪಡ್ತೀಯಾ? ದೇವರ ದೃಷ್ಟಿಯಾಗಿ ಮಾರ್ಪಡ್ತೀಯಾ? ದೇವರ ಆಲೋಚನೆಯಾಗಿ ಮಾರ್ಪಡ್ತೀಯ? ದೇವರ ಬಲವನ್ನ ಲೋಕಕ್ಕೆ ತೋರಿಸುವಂತ ಸಾಧನವಾಗಿ ನೀನು ಮಾರ್ಪಡ್ತೀಯ. ಪ್ರಿಯ ದೇವ ಮಗುವೇ, ಇವತ್ತು ನಿನ್ನ ಎದ್ದೇಳುವಿಕೆ ಬೇಕಾಗಿದೆ. ಇವತ್ತು ನಿನ್ನ ಉಜ್ಜೀವನ ಬೇಕಾಗಿದೆ. ಇವತ್ತೇನೋ ಒಂದು ಬಂದ್ರೆ ಉಜ್ಜೀವನ ಅಲ್ಲ, ಇವತ್ತೇನೋ ಆದ್ರೆ ಎದ್ದೇಳೋದಲ್ಲ. ಇಲ್ಲ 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 ಇಲ್ಲ. ಇವತ್ತು ನೀನು ದೇವರಿಗೆ ಬೇಕಾಗಿದೆ. ಏನಕ್ಕೋಸ್ಕರವಾಗಿ? ದೇವರ ಬಲವನ್ನ ಲೋಕದಲ್ಲಿ ತೋರಿಸೋದಕ್ಕೋಸ್ಕರ. ಈ ಲೋಕದಲ್ಲಿ ಎಲ್ಲಿಯ ತನಕ ನೀನು ದೇವರ ಬಲವನ್ನ ತೋರಿಸುವಂತ ವಿಶ್ವಾಸಿ ದೇವರ ಮಗು ಆಗದೆ ಹೋದ್ರೆ ಅಲ್ಲಿಯ ತನಕ ದೇವರ ಬಲ ಪ್ರಕಟ ಆಗೋದಿಲ್ಲ. ಅಲ್ಲಿಯ ತನಕ ಮನುಷ್ಯ ಬಲ ಆಳ್ವಿಕೆ ಬಲವಾಗಿ ನಡೀತಾ ಇದೆ. ಇವತ್ತು ನಮ್ಮ ದೇಶದಲ್ಲಿ ನಡೀತಿರುವಂತ ಒಂದೊಂದು ಘಟನೆಗಳು ನೋಡುವಾಗ, ಇಡೀ ಪ್ರಪಂಚ ನಡೆಯುವಂತ ಒಂದೊಂದು ಘಟನೆಗಳು ನೋಡುವಾಗ ಮಾನವ ಬಲ ಪ್ರಬಲವಾಗ್ತಾ ಇದೆ. ಇನ್ನೇನು ಅಂತ್ಯಕ್ರಿಸ್ತನ ಆಳ್ವಿಕೆಗೆ ನಾವು ಹತ್ತಿರ ಹೋಗ್ತಾ ಇದ್ದೇವೆ. ಅಂತ್ಯಕ್ರಿಸ್ತನ ಆಳ್ವಿಕೆ ಈ ಲೋಕದಲ್ಲಿ ಬರಲಿಕ್ಕೆ ಬಹು ಸಮೀಪವಾಗಿದೆ. ಪ್ರಿಯ ದೇವ ಮಗುವೆ, ಇಂದು ನೀನು ಎದ್ದೇಳ್ತೀಯ. ಇಂದು ದೇವರ ಬಲವನ್ನು ತೋರಿಸ್ಲಿಕ್ಕೆ ನೀನು ಎದ್ದೇಳ್ತೀಯ. ದೇವರ ಬಲವನ್ನು ತೋರಿಸ್ಲಿಕ್ಕೋಸ್ಕರವಾಗಿ ನೀನು ಸಿಡಿದೆದ್ದೇಳ್ತೀಯ. ಯಾಕಂದ್ರೆ ಇವತ್ತು ಬೇಕಾಗಿದೆ ದೇವರಿಗೆ. ದಾನಿಯೇಲ ಬೇಕಾಗಿಲ್ಲ, ನೀನ್ ಬೇಕಾಗಿದೆ ಇವತ್ತು. ಯೆಹೆಜ್ಕೇಲ ಬೇಕಾಗಿಲ್ಲ, ನೀನ್ ಬೇಕಾಗಿದೆ ಇವತ್ತು. ದಾವೀದ ಬೇಕಾಗಿಲ್ಲ, ನೀನ್ ಬೇಕಾಗಿದೆ ಇವತ್ತು. ಇವತ್ತು ದೇವರಿಗೆ ಮೋಶೆ ಬೇಕಾಗಿಲ್ಲ, ನೀನ್ ಬೇಕಾಗಿದೆ ಇವತ್ತು. ದೇವರಿಗೆ ಯೆಹೋಶುವನ್ ಬೇಕಾಗಿಲ್ಲ, ನೀನ್ ಬೇಕಾಗಿದೆ ಇವತ್ತು. ದೇವರಿಗೆ ನ್ಯಾಯಾಧಿಪತಿಗಳು ಬೇಕಾಗಿಲ್ಲ, ನೀನ್ ಬೇಕಾಗಿದೆ ಇವತ್ತು. ದೇವರಿಗೆ ಸಮುವೇಲನ್ ಬೇಕಾಗಿಲ್ಲ, ನೀನ್ ಬೇಕಾಗಿದೆ ಇವತ್ತು. ದೇವರಿಗೆ ಜ್ಞಾನಿಯಾದಂತ ಸಾಲೊಮೋನನ್ ಬೇಕಾಗಿಲ್ಲ, ನೀನ್ ಬೇಕಾಗಿದೆ. ಯಾಕಂದ್ರೆ ಅವರ ಕಾಲ ಮುಗಿದು ಹೋಯ್ತು, ಅವರ ಪಾತ್ರ ಮುಗಿಸ್ಬಿಟ್ಟಿದ್ದಾರೆ, ಹೊರಟೋಗಿದ್ದಾರೆ. ಇವತ್ತು ನಿನ್ನ ಕಾಲ ಇದೆ, ನಿನ್ನ ಪಾತ್ರ ಇದೆ, ಇವತ್ತು ನೀನ್ ಬೇಕಾಗಿದೆ ದೇವರಿಗೆ. ಪ್ರಿಯ ದೇವ ಮಕ್ಕಳೇ, 12 ಶಿಷ್ಯಂದ್ರು ಬೇಕಾಗಿಲ್ಲ ಇವತ್ತು ದೇವರಿಗೆ, ನೀನ್ ಬೇಕಾಗಿದೆ. ಪ್ರಿಯ ದೇವ ಮಗುವೇ, ನೀನು ದೇವರ ಮಗನೋ ಮಗಳೋ ಗೊತ್ತಿಲ್ಲ, ಇವತ್ತು ನೀನು ಹೆಣ್ಣೋ ಗಂಡೋ ಗೊತ್ತಿಲ್ಲ, ಆದ್ರೆ ನೀನ್ ಬೇಕಾಗಿದೆ ಇವತ್ತು ದೇವರಿಗೆ. ಏನಕ್ಕೋಸ್ಕರ? ತನ್ನ ಬಲ ತೋರಿಸುವುದಕ್ಕಾಗಿ. ನೀನ್ ಎಲ್ಲಿ ತನಕ ಕೂತ್ಕೊಂಡಿರ್ತೀಯೋ ದೇವರ ಬಲ ಕೂತ್ಕೊಂಡೇ ಇರ್ತದೆ. ನೀನ್ ಯಾವಾಗ ಎದ್ದೇಳ್ತೀಯೋ ದೇವರ ಬಲ ಮಾನವರ ಮಧ್ಯದಲ್ಲಿ ಪ್ರಕಟ ಆಗ್ಲಿಕ್ಕೆ ಸಿದ್ಧವಾಗ್ತದೆ. ಮಾನವ ಬಲ ಮಾನವ ಬಲದ ಮುಂದೆ ಆ ನಿನ್ನ ದೇವರ ಬಲ ಪ್ರಕಟ ಆಗ್ಲಿಕ್ಕೆ ಸಿದ್ಧವಾಗ್ತದೆ. ಪ್ರಿಯ ದೇವ ಮಗುವೆ, ನೀನು ಆಲೋಚನೆ ಮಾಡ್ಕೋ. ನೀನ್ ಎದ್ದೇಳೋದಾದ್ರೆ ನಿನ್ನ ಯುದ್ಧದ ಆಯುಧ ಎದ್ದೇಳ್ತದೆ. ನೀನ್ ಎದ್ದೇಳೋದಾದ್ರೆ ನಿನ್ನ ಯುದ್ಧದ ವಾಹನವಾದಂತ ಕುದುರೆ ಎದ್ದೇಳ್ತದೆ. ನೀನ್ ಎದ್ದೇಳೋದಾದ್ರೆ ನಿನ್ನ ಗುರಾಣಿ ಎದ್ದೇಳ್ತದೆ. ನೀನು ಎದ್ದೇಳು ಪ್ರಿಯ ದೇವ ಮಗುವೆ, ನಿನ್ನ ದೇವರ ಬಲ ತೋರಿಸ್ಲಿಕ್ಕೆ ಇವತ್ತು ನೀನು ಬೇಕಾಗಿದೆ. ಎದ್ದೇಳು ಪ್ರಿಯ ದೇವ ಮಗುವೆ. ಇವತ್ತು ಎಷ್ಟು ಕಾಲ ನಾವು ಹೀಗೆ ಜೀವಿಸ್ತೇವೆ, ಎಷ್ಟು ಕಾಲ ನಾವು ಹೀಗೆ ಜೀವಿಸ್ತೇವೆ? ದೇವರ ಬಲ ತೋರಿಸ್ಲಿಕ್ಕಾಗದೆ, ದೇವರ ಬಲ ತೋರಿಸ್ಲಿಕ್ಕಾಗದೆ ನಾವಿನ್ನೂ ಎಷ್ಟು ಕಾಲ ಹೀಗೆ ಇರಬೇಕು? ಪ್ರಿಯ ದೇವ ಮಗುವೆ, ಇವತ್ತು ತಮ್ಮ ಬಲವನ್ನು ತೋರಿಸುವಂತವ್ರು ಬಹಳ ಜನರಿದ್ದಾರೆ, ತಮ್ಮ ಗುಂಪನ್ನು ತೋರಿಸುವಂತವ್ರು ಬಹಳ ಜನರಿದ್ದಾರೆ, ತಮ್ಮ ಟ್ಯಾಲೆಂಟ್ ಅನ್ನು ತೋರಿಸುವಂತವ್ರು ಬಹಳ ಜನರಿದ್ದಾರೆ. ಆದ್ರೆ ಇವತ್ತು ನಿನಗೂ ಮತ್ತು ನನಗೂ ತನ್ನ ಬಲವನ್ನು, ಅಂದ್ರೆ ದೇವರ ಬಲವನ್ನು ತೋರಿಸ್ಲಿಕ್ಕೆ ದೇವರ ಎದುರು ನೋಡ್ತಾ ಇದ್ದಾನೆ. ಪ್ರಿಯ ದೇವ ಮಗುವೆ, ಎದ್ದೇಳೋದಿಲ್ವೋ? ದೇವರ ಬಲವನ್ನ ಎದ್ದೇಳೋದಿಲ್ವೋ? ದೇವರ ಬಲದಿಂದ ಎದ್ದೇಳೋದಿಲ್ವೋ? ಪ್ರಿಯ ದೇವ ಮಗುವೆ, ಎದ್ದೇಳೋದಿಲ್ವೋ? ದೇವರ ಬಲದಿಂದ ಎದ್ದೇಳೋದಿಲ್ವೋ? ದೇವರ ಬಲ ತೋರಿಸ್ಲಿಕ್ಕೆ ಎದ್ದೇಳೋದಿಲ್ವೋ? ಯಾಕಂದ್ರೆ ನೀನು ತೋರಿಸದೆ ಹೋದ್ರೆ ದೇವರ ಬಲ ಹಾಗೆ ಉಳಿದು ಬಿಡ್ತದೆ. ದೇವರು ತನ್ನ ಬಲವನ್ನ ನಿನ್ನ ಮುಖಾಂತರವಾಗಿ ತೋರಿಸ್ಬೇಕಂತ ನಿರ್ಣಯಿಸಿಕೊಂಡಿದ್ದಾನೆ. ತನಗೆ ತಾನೇ ತೋರಿಸ್ಬೇಕಂತ ಹೇಳಿದ್ರೆ ಯಾರ ಅವಶ್ಯಕತೆ ಇರಲಿಲ್ಲ. ಆಕಾಶದಲ್ಲಿ ನಿಂತ್ಕೊಂಡು ಆತನು ತನ್ನ ಬಲವನ್ನು ಹಾಗೆ ತೋರಿಸ್ಬಿಡ್ತಾ ಇದ್ದ. ಆದ್ರೆ ಇವತ್ತು ನಿನ್ನ ಇಟ್ಕೊಂಡು ಆತನು ತೋರಿಸ್ಬೇಕಂತಿದ್ದಾನೆ. ಎದ್ದೇಳ್ತೀಯಾ? ಇವತ್ತು ದೇವ್ರು ಹೇಳ್ತಾ ಇದ್ದಾನೆ, ನನ್ನ ಮಗಳೇ, ನನ್ನ ಮಗನೇ, ಎದ್ದೇಳ್ತೀಯ ನನಗೋಸ್ಕರವಾಗಿ? ನನ್ನ ಬಲ ತೋರಿಸೋದಕ್ಕೋಸ್ಕರ ಎದ್ದೇಳ್ತೀಯಾ? ನನ್ನ ಬಲ ತೋರಿಸೋದಕ್ಕೋಸ್ಕರ ಎದ್ದೇಳ್ತೀಯಾ? ನನ್ನ ಬಲ ತೋರಿಸೋದಕ್ಕೋಸ್ಕರ ಎದ್ದೇಳ್ತೀಯಾ ಅಂತ ಹೇಳಿ ದೇವರು ಕೇಳ್ತಾ ಇದ್ದಾರೆ. ಈ ಪ್ರಶ್ನೆ ನಾನು ಕೇಳ್ತಿದ್ದಾಗ ನಿಮಗೊಂದು ಪ್ರಶ್ನೆ ಬರ್ತಾ ಇದೆ. ಆ ಪ್ರಶ್ನೆ ಏನ್ ಗೊತ್ತಾ? ನಾನು ಏನೆಲ್ಲ ದೇವರನ್ನ ತೋರ್ಸಕ್ ಹೋದ್ರೆ ದೇವ್ರು ನನಗೆಲ್ಲ ಮಾಡ್ಬಿಡ್ತಾರ? ನನ್ನ ಜೊತೆಗೆ ಇತ್ಕೊಂಡು ನಾನು ಏನೆಲ್ಲ ಮಾಡಕ್ ಹೋಗ್ತೀನೋ ಅಲ್ಲಿ ದೇವರ ಶಕ್ತಿ ಪ್ರಕಟ ಆಗ್ತದ ಅಂತೇಳಿ ನಿಮ್ಗೆ ಒಂದ್ ವೇಳೆ ಪ್ರಶ್ನೆ ಬರ್ತಾ ಇದೆ. ಮತ್ತೆ ಪ್ರಶ್ನೆ ಅಲ್ಲ, ಡೌಟು ಸಹ ಬರ್ತಾ ಇದೆ. ಪ್ರಿಯ ದೇವ ಮಗುವೆ, ನಿಮ್ಮ ಮುಖಾಂತರವಾಗಿ ದೇವರು ತನ್ನ ಬಲವನ್ನ ಪ್ರಕಟಿಸಬೇಕು, ತೋರಿಸ್ಬೇಕಂತ ಅಂದ್ಕೊಳ್ತಾ ಇದ್ದಾಗ ನೀವು ಅಂದ್ಕೊಳ್ತೀರಾ ದೇವರು ತನ್ನ ಬಲವನ್ನ ಕೊಡಲ್ಲ ಅಂತೇಳಿ, ನಿಮ್ಮನ್ನ ಕೈ ಬಿಟ್ಬಿಡ್ತಾನ ಅಂತೇಳಿ, ನಿಮ್ಮನ್ನ ಅವಮಾನ ಪಡಿಸ್ಬಿಡ್ತಾನ ಅಂತ ಅಂದ್ಕೊಳ್ತೀರಾ? ಇಲ್ಲ, ಎದ್ದೇಳು, ಎದ್ದೇಳು ಪ್ರಿಯ ದೇವ ಮಗುವೆ. ದೇವರ ಬಲದಲ್ಲಿ, ದೇವರ ದರ್ಶನದಲ್ಲಿ, ದೇವರ ವಿಷನಲ್ಲಿ ಕ್ಲಿಯರ್ ಆಗಿರು. ದೇವರ ಬಲದಲ್ಲಿ ನೀನು ಕ್ಲಿಯರ್ ಆಗಿರು, ಕ್ಲಿಯರ್ ಆಗಿರು, ಕ್ಲಿಯರ್ ಆಗಿರು. ನೀನು ದೇವರ ಬಲವನ್ನ ತೆಗೆದುಕೊಂಡು ಹೋಗುವ ಸಾಧನ, ನೀನು ದೇವರ ಬಲವನ್ನ ತೋರಿಸುವ ಸಾಧನ. ಎದ್ದೇಳು ಪ್ರಿಯ ದೇವ ಮಗುವೆ, ದೇವರಿಗಾಗಿ ಪ್ರಜ್ವಲಿಸು, ದೇವರಿಗಾಗಿ ಉರಿ, ದೇವರಿಗಾಗಿ ದಗ ದಗ ದಗನೆ ಉರಿ, ದೇವರಿಗಾಗಿ ಮಹಿಮೆಯಾಗುರಿ. ಯಾಕಂದ್ರೆ ನೀನು ದೇವರ ಪ್ರತಿನಿಧಿಯಾಗಿದ್ಯಾ, ನೀನು ದೇವರ ಸಾಧನವಾಗಿದ್ಯಾ. ದೇವರು ನಿನ್ನನ್ನಿಟ್ಕೊಂಡು ದೊಡ್ಡ ಸಾಧನೆಯನ್ನ ಮಾಡಿ, ನಿನ್ನ ದೊಡ್ಡ ಸಾಧಕನಾಗಿ ಮಾಡಿ ದೇವರು ನಿನ್ನನ್ನು ಬಹಳ ಮೇಲೆತ್ತಬೇಕೆಂಬುದಾಗಿದ್ದಾನೆ. ಇದನ್ನು ಮಾತ್ರ ನೀನು ಮರಿಲೇಬೇಡ. ಧೈರ್ಯದಿಂದಿರು, ಹೆಮ್ಮೆಯಿಂದಿರು, ನೀನೊಬ್ಬ ಕ್ರಿಸ್ತನ ಹಿಂಬಾಲಕನಾದ ಕ್ರೈಸ್ತನೆಂದು. ಆಮೇನ್.